ಅಧಿಕಾರಿಗಳ ಜಾತಿ ಕಾರಣಕ್ಕಾಗಿ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪನೂ ಸಹ ಕೇಳಿ ಬರ್ತಾ ಇದೆ.
ACP ಅವ್ರ ಮೇಲೆ ಇದಾಗಿಲ್ಲ ಸರ್.
ನೋಡ್ರಿ, ಯಾವ ಕಾರಣಕ್ಕೆ ಯಾವುದು ನಡೆಯೋದಿಲ್ಲ ಇಲ್ಲಿ. ಪೊಲೀಸ್ ಇಲಾಖೆಯಲ್ಲಿ ಅವರ ಡ್ಯೂಟಿ ಡಿಫೈನ್ಡ್ ಡ್ಯೂಟಿ ಇದೆ. ಅವ್ರ ಜಾತಿ ಮನೆಯಲ್ಲಿ ಇಟ್ಕೋಬೇಕು, ಗೊತ್ತಾಯ್ತಾ? ಡ್ಯೂಟಿ ಅವರು ಡಿಫೈನ್ಡ್ ಡ್ಯೂಟಿ ಇದೆ. ಈಗ ನನಗಿಂತ ಕೆಲಸ ಮಾಡಬೇಕು ಅಂತ ಡಿಫೈನ್ ಮಾಡ್ತಾರಲ್ಲ, ಹಾಗೆ ಅವರಿಗೆ they have been empowered with a certain duty. ಆ ಡ್ಯೂಟಿಯನ್ನು ಮಾಡಬೇಕೇ ವಿನಃ ಜಾತಿ ಮತ್ತೊಂದು ಯಾವುದು ಕೂಡ ಬರಬಾರ್ದು. ಅದನ್ನು ನಾವು ಸಹಿಸೋದಿಲ್ಲ.
ಸರ್ ಆಗಿದ್ರೆ ಸರ್ DC
ಸರ್, ಡಿಸಿಪಿನ ಇದು ಸಸ್ಪೆಂಡ್ ಮಾಡೋದಕ್ಕೆ ಮೇನ್ ಮುಖ್ಯವಾದ ಕಾರಣ ಏನ್ ಸರ್ ಆಗಿದ್ರೆ?
They are also responsible ಅಲ್ವಾ? ಅನ್ಸಲ್ವಾ ನಿಮಗೆ?
Sir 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 sir
ACP ಅವ್ರು ಯಾಕಿಲ್ಲ ಸರ್ ಆಗಿದ್ರೆ?
ಅಲ್ಲಲ್ಲ,
sir sir
ACP ಅವರು ಸರ್,
ಒಂದು
sir sir, ಇದೇ ವಿಚಾರ ಸರ್.
ACP ಅವ್ರು ಯಾಕಿಲ್ಲ ಸರ್ ಆಗಿದ್ರೆ?
ಸರ್, 2018ರಲ್ಲಿ ಆಗಸ್ಟ್ ತಿಂಗಳಲ್ಲಿ 11 ಚಾಕು ಇರ್ತಾಗುತ್ತೆ, ಒಂದ್ ಶೂಟೌಟ್ ಆಗುತ್ತೆ ಸರ್. ಅವಾಗ ಯಾವ ಅಧಿಕಾರದ ಮೇಲೂ ಕ್ರಮ ಆಗೋದಿಲ್ಲ. ಈಗ ಯಾಕಾಯ್ತು?
ಧಾರವಾಡದಲ್ಲೂ ಒಂದೇ ತಿಂಗಳಲ್ಲಿ ಸೀರೀಸ್ 5 ಪ್ರಕರಣಗಳಾಗಿವೆ.
ಗೊತ್ತಿಲ್ಲ ನನಗೆ ಅವಾಗಿಂದ, ನನಗೆ I don't know, ಅವತ್ತು ನನಗೆ ಗೊತ್ತಿಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, 2018ರಲ್ಲಿ ತಮ್ಮದೇ ಸಮ್ಮಿಶ್ರ ಜಾಯಿಂಟ್ ಗೌರ್ಮೆಂಟ್ ಇತ್ತು, ಸಮ್ಮಿಶ್ರ ಸರ್ಕಾರ ಇತ್ತು ಸರ್.
We have ಹೌದಪ್ಪ, ಈಗ ನೋಡಿ, ನಾನು ಹೇಳ್ತೀನಿ ಕೇಳಿ. ಕ್ರಮ ತಗೊಂಡ್ರೂ ನಮ್ಮ ತಪ್ಪಾಗುತ್ತೆ ನಿಮ್ಮ ದೃಷ್ಟಿಯಲ್ಲಿ, ಕ್ರಮ ತಗೊಳ್ಳದೇ ಇದ್ದರೂ ತಪ್ಪಾಗುತ್ತೆ.
ಅಲ್ಲ ಸರ್, ಕ್ರಮ
ಸರ್, ಈಗ ನೀವು ಕ್ರಮ
ನೋ, ಒಂದು ಸೆಕೆಂಡ್ ತಳೀರಿ.
ತಗೊಂಡ್ರ ಬಗ್ಗೆ ಅಲ್ಲ ಸರ್, ಅಲ್ಲ ಸರ್.
ನಾವಿವಾಗ ಸಸ್ಪೆಂಡ್ ಮಾಡಿರೋದು ಆ ಅಜ್ಜಿ ಹೋಗಿ ಹೇಳ್ತು ಆ ಪೊಲೀಸ್ನವನಿಗೆ, ಅವನು ಕ್ರಮ ಮಾಡಲಿಲ್ಲ ಅಂತೇಳಿ ಸಸ್ಪೆಂಡ್ ಮಾಡಿದ್ದೀವಿ ಅಂತ. ಅದು ಸರಿನಾ ಇಲ್ವೋ ನಿಮ್ಮ ಪ್ರಕಾರ?
ಸರ್, ಸಸ್ಪೆಂಡ್ ಮಾಡಿ ಸರಿ, ಆದ್ರೆ ಅದ್ರ ಇನ್ನೂ ಕೆಲವೊಂದಿಷ್ಟು ಸಿಬ್ಬಂದಿಗಳು ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ ಸರ್?
ಹಾಂ, ಅದು ಮುಂದೆ ಅಪ್ಪ ತನಿಖೆನಲ್ಲಿ
ಅವ್ರ ಮೇಲೆ
ಅದು ಆಗ್ತಿಲ್ಲ ಅನ್ನೋದು
ಬರುತ್ತೆ.
ಯಾಕೆ ಕ್ರಮ ಇಲ್ಲ?
ಸರ್ ಈಗ.
ನೋ ನೋ ನೋ,
ನೀವು ಹಿರಿಯ ಕೇವಲ sir ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಹಿರಿಯ ಅಧಿಕಾರಿಗಳೇ
ಸರ್, ಹೆಡ್ ಕಾನ್ಸ್ಟೇಬಲ್ ಆಯ್ತು, ಇನ್ಸ್ಪೆಕ್ಟರ್ ಆಯ್ತು, DCP ಆಯ್ತು, ACP ಅವ್ರ ಮೇಲೆ ಕ್ರಮ ಇಲ್ಲ ಅಂತ.
ಸ್ವಲ್ಪ ತಳೀರಿ.
ಪ್ರತಿಬಂಧ.
ಹಾಗಾದ್ರೆ ಕಮಿಷನರ್ ಅವ್ರ ಜವಾಬ್ದಾರಿ ಅವ್ರ
ಇಲ್ಲ, ಸ್ವಲ್ಪ ಕೇಳಿ, ಸ್ವಲ್ಪ
ಜವಾಬ್ದಾರಿ ಅಲ್ಲ ಸರ್.
ಕಮಿಷನರ್ ಅವ್ರ ಜವಾಬ್ದಾರಿ
ACP ಅವ್ರ ಜವಾಬ್ದಾರಿ ಅಲ್ಲ ಸರ್.
ಸ್ವಲ್ಪ ನಿಧಾನಕ್ಕೆ ಮಾತಾಡ್ರಿ, ಒಬ್ಬೊಬ್ರು ಮಾತಾಡಿ.
ಸರ್, ACP ಅವ್ರ ಜವಾಬ್ದಾರಿ ಅಲ್ಲ ಸರ್.
ಏನು ಇದೇನು ಪ್ರೆಸ್ ಕಾನ್ಫರೆನ್ಸ್, ಇಂಟರಾಗೇಷನ್?
ಸರ್, ACP ಅವ್ರ ಜವಾಬ್ದಾರಿ ಅಲ್ಲ ಸರ್.
ಮಾತಾಡಿ. ACPಗೂ ಅವನು ಇನ್ವಾಲ್ವ್ ಆಗಿದ್ರೆ ಅವನಿಗೂ ಜವಾಬ್ದಾರಿ ಕಟ್ತೀವಿ, ಯಾರಿಗೂ ಬಿಡೋದಿಲ್ಲ. Nobody will be spared, nobody will be spared. ಅವ್ರನ್ನ ಇವನ್ಯಾವನ್ನ ಪಿಕ್ ಅಂಡ್ ಚೂಸ್ ಮಾಡೋದಿಲ್ಲ. We will definitely see if ACP is involved, if DCP is involved, if commissioner is involved, will take action.
Sir, ಈ ಎಲ್ಲ
ಅದಕ್ಕೆ ನಾನು ಬಂದಿದ್ದ, ನಾನೇನಕ್ಕೆ ಬಂದಿದ್ದೀನಿ ಇಲ್ಲಿ?
ಸರ್, ಈಗ ಈ ಎಲ್ಲ ಪ್ರಕರಣಗಳ ಹಿಂದೆ ಡ್ರಗ್ಸು, ಗಾಂಜಾ ಇಂಥದ್ದು ಮಾದಕ ವಸ್ತುಗಳು ಅಂತಿದೆ.
ಎಸ್ ಎಸ್,
ಇಲ್ಲಿ ಅದರಲ್ಲೂ ಹುಬ್ಳಿ ಅಂತ ಭಾಗದಲ್ಲಿ ಇವೆಲ್ಲ ಇಂಪ್ಯಾಕ್ಟ್ ಮಾಡ್ತಾ ಇದಾವ ಅಂತಿದೆ. ಏನೊಂದು ಮೇಜರ್ ಸರ್ಜರಿ ನೋಡ್ಬೋದಾ ಇಲಾಖೆಯಲ್ಲಿ ನಾವು?
ಖಂಡಿತವಾಗಿ ನಾವು I have declared a war against drugs. ಇಡೀ ರಾಜ್ಯದಲ್ಲಿ ಡ್ರಗ್ಸನ್ನು ನಿಲ್ಲಿಸಬೇಕು ಅಂತೇಳಿ I have declared a war. ನಾವು ಸರ್ಕಾರದಲ್ಲಿ ಅವರ ಸದನದಲ್ಲೇ ಹೇಳಿದ್ದೀನಿ ನಾನು, ಅಸೆಂಬ್ಲಿಯಲ್ಲಿ. ನಿಮಗೆ ಆಶ್ಚರ್ಯ ಆಗುತ್ತೆ, ಎಲೆಕ್ಷನ್ನಿಗೆ ಮೊದಲು, ಅಂದರೆ ಎಲೆಕ್ಷನ್ನಿಗೆ 1.5 ತಿಂಗಳು ಮೊದಲು ಸುಮಾರು 150-200 ಕೋಟಿ ರೂಪಾಯಿ ಡ್ರಗ್ಸನ್ನು ನಾನೇ ಸೂಟ್ಸ್ ಹಾಕಿದ್ದೀನಿ. ನಾನು ನಿಂತ್ಕೊಂಡು ನಾನು ಕೂಡ ಆ ಮೂಟೆಯನ್ನು ಬೆಂಕಿಗೆ ಹಾಕಿದೆ. ಹೆರೋಯಿನ್ನು, MDMA, ಈ ರೀತಿ ಸಿಂಥೆಟಿಕ್ ಡ್ರಗ್ಸ್ಗಳು ಇವೆಲ್ಲ ಕರ್ನಾಟಕದಲ್ಲಿ ಯಾರು ಎಷ್ಟು ಜನರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ, ಎಷ್ಟು ಜನರನ್ನು ನಾವು ಡಿಪೋರ್ಟ್ ಮಾಡಿದ್ದೀವಿ. ಫಾರಿನ್ ಸ್ಟೂಡೆಂಟ್ಸು ಅಂತ ಹೇಳಿ ಆಫ್ರಿಕನ್ ಸ್ಟೂಡೆಂಟ್ಸು ಎಲ್ಲ ಬಂದು ಬೆಂಗಳೂರಿನಲ್ಲಿ ದಾಂಧಲೆ ಮಾಡ್ತಿದ್ದಾರೆ ಅಂತೇಳಿ ಅವರನ್ನು ನಾವು ಅವರಿಗೆ ಕೇಸ್ ಹಾಕಿ ಇಟ್ಕೊಳ್ಳೋಕ್ಕಾಗಲ್ಲ, they are foreigners. ಅವರನ್ನು ಡಿಪೋರ್ಟ್ ಮಾಡ್ತೀವಿ, ಸಂಬಂಧಪಟ್ಟ ಹೈಕಮಿಷನಿಗೆ ಬರಿತೀವಿ, ಸಂಬಂಧಪಟ್ಟ ನಮ್ಮಲ್ಲಿ ಡಿಪಾರ್ಟ್ಮೆಂಟೇ ಇದೆ, ಅದಕ್ಕೋಸ್ಕರನ ಅವರಿಗೆಲ್ಲ ನಾವು ತಿಳಿಸ್ತೀವಿ, ಹೈಕಮಿಷನ್ಗೆ ಅಥವಾ ಎಂಬಸಿಗೆ ತಿಳಿಸಿ ಅವ್ರನ್ನ ಡಿಪೋರ್ಟ್ ಮಾಡ್ತೀವಿ. ನಮ್ಮ ಹತ್ರ ಅಲ್ಲಿಯವರೆಗೂ ಅವನ್ನ ಹಿಡಿದು ಬಿಟ್ಟು ಇಟ್ಕೊಳ್ಳೋವರೆಗೂ ನಮ್ಮ ಹತ್ರ ಒಂದು ಅದಕ್ಕೆ ಸಪ್ರೇಟ್ ಸೆಲ್ ಇದೆ, ಅವ್ರನ್ನ ತಗೊಂಡೋಗಿ ಅಲ್ಲಿ ಇಟ್ಬಿಡ್ತೀವಿ.
ಅಲ್ಲ ಸರ್, ಈಗ ಅಧಿಕಾರಿಗಳ ವರ್ಗಾವಣೆ ಮತ್ತು ವಿಚಾರಕ್ಕೆ ಬಂದಾಗ ಸಿಬ್ಬಂದಿ ವರ್ಗಾವಣೆಗೆ ಹಿಂದೆ ತಾವು ಗೃಹ ಸಚಿವರಿದ್ದಾಗ ಹೇಳಿದ್ರಿ, ಒಂದು ಕಾನೂನು ತರ್ತೀವಿ, ಕಮಿಷನರೇಟ್ ವ್ಯಾಪ್ತಿಯಿಂದ ಅವರನ್ನು ಹೊರಗಡೆ ವರ್ಗಾವಣೆ ಮಾಡಬೇಕು, ಸ್ಥಳೀಯವಾಗಿ ನೆಕ್ಸಸ್ಗಳ ಜೊತೆ ನೇರವಾಗಿ ಸಂಪರ್ಕ ಇರುವಂತದ್ದು ಅವರೇ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ.
ಈಗ
ಅದೇನು ಹೇಳಿಕೆಗೆ ಸೀಮಿತ ಆಯ್ತಾ ಹೇಗೆ ಅಂತ?
ಇಲ್ಲ, ನಾವು ಸುಮಾರು ಪೊಲೀಸ್ ರಿಫಾರ್ಮ್ಸನ್ನು ಮಾಡ್ತಾ ಇದ್ದೀವಿ. ಈಗ ಹೊಸದಾಗಿ ಮೊನ್ನೆ ತಾನೇ ಅಸೆಂಬ್ಲಿಯಲ್ಲಿ ನಮ್ಮ ಶಾಸಕರೆಲ್ಲ ನಮಗೆ ಅಪ್ರೂವ್ ಮಾಡಿಕೊಟ್ರು. 2 ವರ್ಷ ಪೊಲೀಸ್ನವ್ರನ್ನ ಒಂದು ಜಾಗದಲ್ಲಿ ಇಡಬೇಕು. ಈ ಟ್ರಾನ್ಸ್ಫರ್ಸ್ ಇದೆಯಲ್ಲ, ಟ್ರಾನ್ಸ್ಫರ್ಸು 6-6 ತಿಂಗಳಿಗೆ ಒಂದೊಂದು ವರ್ಷಕ್ಕೆ ಎಲ್ಲ ಟ್ರಾನ್ಸ್ಫರ್ ಮಾಡೋವಂಥದ್ದನ್ನು ನಿಲ್ಲಬೇಕು ಅಂತೇಳಿ ಅವರಿಗೆ ಜವಾಬ್ದಾರಿ ಕಟ್ಟಬೇಕು. They should be held responsible of that area. ಅವರ ಏನು ಆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಇರುತ್ತೆ, ಅವರಿಗೆ ಜವಾಬ್ದಾರಿ ಹಾಕ್ತೀವಿ. ನೀನು 2 ವರ್ಷ ನೀನು ಇಲ್ಲಿರ್ತೀವಪ್ಪ, ಏನಾದರೂ ನೀನೇ ಜವಾಬ್ದಾರಿ, ಕೊಲೆ ಆದರೂ ಅಷ್ಟೇ, ಕಳ್ತನ ಆದರೂ ಅಷ್ಟೇ, ಮತ್ತೊಂದಾದರೂ ನಿನ್ನ ಜವಾಬ್ದಾರಿ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಈಗ lot of reforms we are bringing.
ಅಲ್ಲ, ಸಿಬ್ಬಂದಿ ವರ್ಗಾವಣೆ
ಸರ್, ನೀವು ಅಧಿಕಾರಿಗಳು ಸರ್, ಈ ವರ್ಗಾವಣೆ ಕಾಯ್ದೆ
ಅದರಲ್ಲಿ ಒಂದು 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 ಅದರಲ್ಲಿ ಡಿಸ್ಟ್ರಿಕ್ಟ್, ಇಂಟರ್ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ಸು.
ನಾನು ಹೇಳೋದು ಅಧಿಕಾರಿಗಳಲ್ಲ, ಸಿಬ್ಬಂದಿಗಳು.
ಸಿಬ್ಬಂದಿಗಳು ಸರ್, ಅಧಿಕಾರಿಗಳಲ್ಲ ಸರ್.
ಈ ಪೊಲೀಸರನ್ನ ಈ ಕಮಿಷನರ್ ರೇಟಿಂದ ಬೇರೆ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡೋದು.
ಸರ್, ಈಗ ಸರ್ ಈಗ ನಾನು ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಹೌದು ರೀ, ನೀವು ಹೇಳ್ತಾ ಇರೋದು ಕಾನ್ಸ್ಟೇಬಲ್ಸನ್ನು,
ಸಿಬ್ಬಂದಿಗಳು ಸರ್.
ಕಮಿಷನರೇಟ್ ವ್ಯಾಪ್ತಿ.
ಸಿಬ್ಬಂದಿಗಳನ್ನು ಕೂಡ ಅದನ್ನು ನಾವು ಈಗಾಗಲೇ ಚರ್ಚೆಯಲ್ಲಿ ತಗೊಂಡಿದ್ದೀವಿ. ನಾನು ಹೇಳ್ತೀನಿ ಕೇಳಿ. ಒಬ್ಬ ರೈಟ್ರ್ ಇರ್ತಾನೆ, ರೈಟ್ರು ಅವನು ಜಾಯಿನ್ ಆದ ರಿಟೈರ್ ಆಗೋವರೆಗೂ ಅಲ್ಲೇ ಇರ್ತಾನೆ. ಯಾವ ಇನ್ಸ್ಪೆಕ್ಟ್ರ್ ನೀವು ತಗೊಂಡೋಗಿ, ಒಳ್ಳೆ ಇನ್ಸ್ಪೆಕ್ಟ್ರು, ಕೆಟ್ಟ ಇನ್ಸ್ಪೆಕ್ಟ್ರು ಯಾರನ್ನ ನೀವು ಹಾಕಿ ಅಲ್ಲಿ ಎಲ್ಲರನ್ನ ಯಾರನ್ನ ಹಾಕಿದ್ರು ಪಾಠ ಹೇಳ್ಕೊಡೋರು ಯಾರು? ರೈಟ್. ಅದನ್ನು ಕೂಡ ಈಗ ನಾವು ಗಣನೆಗೆ ತಗೊಂಡಿದ್ದೇವೆ. ಅಂದರೆ ಸಿಬ್ಬಂದಿ ನೀವು ಹೇಳಿದಾಗ.
ಅಂದ್ರೆ.